Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಿನ್ನ ಮಗಳು ಬಂದು ನಿನ್ನ ಮಾತಾಡ್ಸೋತ ಅಂತಂದ್ರೆ ಯಮ್ಮ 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 ಯಮ್ಮಂಗೆ ಊರಾಗ ನಾನು ಏನಂತ ಜವಾಬ್ ಹೇಳಮ್ಮ? ಒಂದೊಂದು ಹೋಗ್ಯಾರ ಅನ್ಬೇಡ, ನಿನ್ನ ಮಗಳೇ ಬುಡಪ್ ಕಟ್ಟಿಟ್ಟಿವಂದ್ರೆ ನನ್ನ ಮಗಳು ಎಲ್ಲರಿಗೂ ಒಳ್ಳೆಯವಳಾಗಿ ಒಬ್ಬ ದೇವ್ರ ನನ್ನ ಮಗಳಿಗೆ ಪಾಲಿ ಬರ್ಲಿಲ್ಲಮ್ಮ. ನನ್ನ ಮಗಳಿಗೆ ಯಮ್ಮ, ನನ್ನ ಮಗಳು ಹೋಗಕ ಒಬ್ಬಕ್ಕೆ ಗೊತ್ತಿಲ್ಲಮ್ಮ, ನನ್ನ ಮಗಳು ಹೋಗಕ್ ಗೊತ್ತಿಲ್ಲಮ್ಮ. ಯಾಕ ನನ್ನ ಮಗಳ ಟಿವಿ ಸುತ್ತ ಇಟ್ಟಿದ್ದೀನಿ ಯಪ್ಪ. ಅಯ್ಯಮ್ಮನ ನನ್ನ ಮಗಳ ಸ್ವರ ಇದ್ದಂಗೆ ಇದ್ಲಮ್ಮ. ಅಯ್ಯಮ್ಮನದ ಅಯ್ಯಮ್ಮ. ರಾತ್ರಿ ಕಾದಿನಮ್ಮ.
ಆಯ್ತು, ಸುಮ್ಮನೆ ಸುಮ್ಮನೆ. ಈ ಕಡೆ ಬಾಮ, ಈ ಕಡೆ ಬಾಮ. ಅಕ್ಕ ಸ್ವಲ್ಪ ನೀವೇ ಮಾತಾಡ್ರಿ, ಎದ್ದೇಳ ಮೇಲೆ ಎದ್ದೇಳ.
ಅಧಿಕಾರಿಗಳು ಯಾರೇ ಬರಲಿ, ಅದ್ರ ತಕ್ಕಂಗೆ ಮಾತಾಡೋಣ. ಶಿಸ್ತುಬದ್ಧವಾಗಿ ಶಾಂತಿಯುತವಾಗಿ ಮಾತಾಡ್ತೀವಿ ಸರ್.
ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಹೇಳೋದಿಲ್ಲ. ನಾನು ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಈಗ ಎಷ್ಟೊತ್ತಾದ್ರೂ ಬಾಡಿ ಇಲ್ಲೇ ಇರ್ಬೇಕಲ್ಲ.
ಹೌದೌದು.
ಈಗ ನಾವು ಮುಂದಿನ ಕಾರ್ಯಗಳು ಮಾಡ್ತೀವಿ,
ಸ್ವಲ್ಪ ಅದೊಂದು ಮಾಡಿ.
ಮಾಡ್ತೀವಿ.
ಕಾಲು ದಪ್ಪ ಇತ್ತು, ಉಳಿಸ್ಕೊಂಡ್ಬಿಟ್ಟಿತ್ತು. ಅವತ್ತಿಂದ ಇವ್ರು ಲೇಜಿ ಮಾಡಿದ್ರು 32. ಅದು ಮಾಡಿದ 1ನೇ ತಾರೀಕಿಗೆ ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿ 1ನೇ ತಾರೀಕು ಸ್ಕ್ಯಾನ್ ಮಾಡಲಿಲ್ಲ ಅವ್ರು. ಅದರ ಇನ್ನೊಂದು ಏನು ಮಾಡಿದ್ರು, ಹೊಲಿಗೆದು ಇದುವರೆಗೂ ಹಾಕಿಲ್ಲ. ಹೊಲಿಗೆ ನಾನು ಒಂದು 20 ಸರಿ, ಮ್ಯಾಕ್ಸಿಮಮ್ ಒಂದು 30 ಸರಿ ಕೇಳಿಬಿಟ್ಟಿದ್ದೆ ಎಲ್ಲರಿಗೂ. ಸಿಪ್ಪೆ ಸಿಪ್ಪೆ ಬರ್ತಿತ್ತಲ್ಲ, ಎಲ್ಲರಿಗೂ ಕೇಳಿದೆ, ಇನ್ನೂ ಹೊಲಿಗೆ ಹಾಕ್ತಾ ಇಲ್ಲ, ಇನ್ನೂ ಹೊಲಿಗೆ ಹಾಕ್ತಾ ಇಲ್ಲ, ಒಬ್ಬರು ಹೊಲಿಗೆ ಹಾಕ್ತಾ ಇಲ್ಲ. ಹೊಲಿಗೆ ಹಾಕಿದ್ರೆ ಅದೇನು ಪ್ರಾಬ್ಲಮ್ ಆಗಲ್ಲ, ನೀವು ಹೊಲಿಗೆ ಕೊಟ್ಕೊಬೇಡಿ.
ಅದೇ
ಲೇಜಿ ಮಾಡಿದ್ರೆ ಆಗಿದ್ದು ಸ್ಕ್ಯಾನ್ ಮಾಡಿದ್ರು. ಅವತ್ತಿಗೆ ಅದು ರಕ್ತ ಕಟ್ಟಿದ್ದು ಏನೋ ಬರ್ತಿತ್ತು. ಅವಾಗೇನೆ ಅದೊಂದು ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಆಗ ಕ್ಯೂರ್ ಆಗ್ತಿತ್ತು. ಅವರು ಆ ಲೇಜಿಂದನೇ ಅವ್ರಿಗೆ ತಲೆಗೆ ಏರ್ತದೆ, ಅಲ್ಲಿಂದ ತಲೆಗೆ ಏರೋದ್ರಿಂದ ಅವ್ರಿಗೆ ಇದಾಯ್ತು. ನಿನ್ನೆ ನೈಟು ನಮ್ಗೆ ಹೇಳಿದ್ರು ಆ್ಯಕ್ಚುಲಿ, ಅದು ದೊಡ್ಡ ಆಗಿದೆ, ಅಲ್ಲಿಂದ ನೀವು ತಲೆಗೆ ಏರಿದೆ ಅಂತ ಹೇಳಿದ್ರು.
ನಾ ರಾತ್ರಿ ನೋವು ಕಾಣಿಸ್ಕೊಂಡವಲ್ಲ ಅಡುಣಿಗೆ ಅಂತ ಓಪಡಿ ಕರ್ಕೊಂಬಂದಾರ. ಎಷ್ಟನೇ ತಾರೀಕಿನ? 4ನೇ ತಾರೀಕಿಗೆ ಕರ್ಕೊಂಬಂದಾರಂತೆನ. ಕರ್ಕೊಂಬಂದ್ಮೇಲೆ ಮಾಮೂಲಿ ಹೆರಿಗೆ ಆತ ಹುಡುಗಿ ಭಾರಿ ಹಿಂಸೆ ಮಾಡಿಬಿಟ್ಟಾರ. ಹಿಂಸೆ ಮಾಡಿದ್ಮೇಲೆ ಅದು ಆಯಾಸ ಉಬ್ಸ ಬಂದಮೇಲೆ ಇವ್ರು ಯಾರಿಗೆ ಕೇಳಿಲ್ಲ. ಹೆಚ್ಚು ಕಮ್ಮಿ ಆದಾಗ ಸಿಜೇರಿಯನ್ ಮಾಡಿ ತಂದು ವಾಡಿಗೆ ಹಾಕ್ಬಿಟ್ಟಾರ. ಅದು ವಾಡಿಗೆ ಹಾಕಿದ ಮೇಲೆ ಆಯಮ್ಮಗೆ ಒಂದು ಪೈಪು ಇದು ಗ್ಲುಕೋಸ್ ಸೇರಿಸಿಲ್ಲ, ಒಂದು ಡ್ರೆಸ್ಸಿಂಗ್ ಮಾಡಿಲ್ಲ, ಕಾಲು ಮಾಡಿ ಪೈಪು ಕೂಡ ಕೊಟ್ಟಿಲ್ಲ ಎಮ್ಮಗೆ. ಅದು ಕಾಲು ಮಾಡಿ 3 ದಿನ ಆದಮೇಲೆ ಕಾಲು ಮಾಡಿದಲ್ಲ ಮೇಡಮ್ ಅಂತಂದು ಆ ಸಿಸ್ಟರ್ ಎಮ್ ಅಂತ ಹೋದ್ರೆ ಮನೆಗೆ ಹೋದ್ಮೇಲೆ ಕಾಲ್ ಮಾಡಿತಾಳೆ ಹೋಗು ಏನಾಗೈತೆ ಎಮ್ ಬೆಸದ ಅಲ್ಲ ಕರ್ಕೊಂಡು ನಡಿ ಅಂತಂದು 3 ದಿನದಾಗ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ಬಿಟ್ಟಾರಣ್ಣ.
ಅವ್ರು ಇಷ್ಟರಿಂದ ಬಿಡ್ತಾವ.
ಇಲ್ಲಿದ್ದು ಹೋಗುವಾಗ ಆಯಾಸ ಐತಿ ಅಂತ ಎಮ್ಮನ ಮನೆಗೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಬಿಟ್ಟಾರ. 4 ದಿನ ಆದ್ರೂ ಕಾಲ್ ಮಾಡ್ದಿಲ್ಲ. ಅಲ್ಲಿ ಡಾಕ್ಟ್ರ್ ತಕ್ಕ ತೋರಿಸಿದ್ರೆ ಮತ್ತು ಎಲ್ಲಿ ತೋರಿಸಿರಮ್ಮ ಅಲ್ಲಿಗೆ ಹೋಗ್ಬಿಡ್ರಿ ಅಂತ ಹೇಳ್ಯಾರ. ಮತ್ತು ಪ್ರೈವೇಟ್ ಹೋದ್ರೆ ಕೂಡ ಹಿಡ್ಕೊಂಡಿಲ್ಲ, ಅಲ್ಲಿಗೆ ನಡ್ರಿ ಅಂತ ಕಳಿಸ್ಬಿಟ್ಟಾರ. ಇಲ್ಲಿ ಬಂದು ಅವರಮ್ಮ ಗಲಾಟೆ ಮಾಡತ್ತಡ್ಲಿ ಆವಾಗ ಇಲ್ಲಿ ಐಸು ರೂಮ್ನಾಗ ತಂದು ಹಾಕ್ಯಾರ. ಬೇಸಾತಾರ ಅಂತಂದು ಇಲ್ಲಿಗೆ 25 ದಿನ ಟ್ರೀಟ್ಮೆಂಟ್ ಕೊಟ್ಟಾರ. ಆಯಮ್ಗೆ ಏನು ಬೇಸಾಗಿಲ್ಲ, ಇವತ್ತು ತೀರ್ಕೊಂಡ್ಲು ಅಣ್ಣ. ವೈದ್ಯರ ಸಮಸ್ಯೆದಿಂದ ಅಲ್ಲಿ ನಿರ್ಲಕ್ಷ್ಯದಿಂದ ಸರ್ ಕೊಲ್ಲಿಬಿಟ್ರು.
ವೈದ್ಯರ ಸಮಸ್ಯೆ ಜಗ್ಗೈತೆ, ನಿರ್ಲಕ್ಷ್ಯ
ಏನು ಸರಿಗೆ ನೋಡಿಲ್ಲ
ಬೇಸ್ ಆಯಮ್ಮ ಫಸ್ಟಿಗೆ ಬರವತ್ನಾಗ ಒಂದು
ನೋಡಿ.
ಇರ್ರಿ ಇರ್ರಿ ಇರ್ರಿ.
BP ಇಲ್ಲ, ಸುಗರ್ ಇಲ್ಲ, ಆಯಮ್ಮಗೆ ಬ್ಲಡ್ ಕಮ್ಮಿ ಇಲ್ಲ, ನಡ್ಕಂಡು ಬಂದಾಳ.
ಸಣ್ಣ ಹುಡುಗಿ, 23 ವರ್ಷ.
ತಡಿ ತಡಿ ತಡಿ.
ನಡ್ಕಂಡು ಬಂದ ಆಯಮ್ಮಗ ಡಾಕ್ಟ್ರು ಇವ್ರದಿಂದ ಅವರೇ ನೋಡಿ ಸರ್ ಕೊಲ್ಲಿದ್ದು, ಅವರೇ ಮೋಸ ಮಾಡಿ ಕೊಲ್ಲಿಬಿಟ್ರು ನೋಡಿ ಸರ್. ಅವರೇ ಎಲ್ಲ ಅವರೇ ಕೊಲ್ಲಿದ್ದು. ಓಪನ್ ಡ್ರೆಸ್ಸಿಂಗ್ ಮಾಡಿಲ್ಲ, ಏನಿಲ್ಲ, ಎಲ್ಲ ಗಾಳಿ ತುಂಬ್ಕೊಂಡು ಹೊಟ್ಟೆಗೆಲ್ಲ ಇನ್ಫೆಕ್ಷನ್ ಆಗಿ ಆಯಾಸ ಕಿಡ್ನಿ ಫೇಲಾಗಿ ಎಲ್ಲ ಇದು ಒಳಗೆ ಇನ್ಫೆಕ್ಷನ್ ಆದಮೇಲೆ ಅವ್ರು ಡಾಕ್ಟ್ರ್ ಮಾತಾಡ್ಕೊಂಡು ಇಲ್ಲಿ ತಂದು ಹಾಕ್ಯಾರ ಸರ್.
ರಕ್ತ ರಕ್ತ
ಎಲ್ಲ ಸೀರಿಯಸ್ ಆದ್ಮೇಲೆ ನೋಡ್ಯಾರ ಹುಡುಗಿ. ಭಾರಿ ಹಿಂಸೆ ಮಾಡಿಬಿಟ್ಟಾರ ಸರ್ ಹುಡುಗಿ. ನನ್ನ ಹೆಸರು ರೈಂಬಿ ಸರ್, ನಮ್ಮ ಅಕ್ಕನ ಮಗಳಿಗೆ ಹಂಗಾಗಿರೋದು.
ರೇಮನು. ಈ.
ಜನವರಿ 4ಗೆ ಮಾರ್ನಿಂಗು ಅಲ್ಲ ಮಿಡ್ ನೈಟ್ 11 ಗಂಟೆಗೆ moka ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಕ್ಕೆ ಹೋಗಿದ್ವಿ. moka ಹಾಸ್ಪಿಟ್ಲಿಗೆ ಅಲ್ಲಿ ಏನಂದರು, ಇಲ್ಲಿ ಬೇಡ ಇದು ಮಾಡಲಿಲ್ಲ, ತಗೊಳ್ಳಿಲ್ಲ. ಅಲ್ಲಿಂದ OPD ಬರ್ದು ಕೊಟ್ಟರು, OPDಗೆ ಹೋಗ್ರಿ ಅಂತಂತರು. OPDಗೆ ಒಂದು 11:30 12:30 1 ಗಂಟೆಗೆ ಇಲ್ಲಿ ಬಂದ್ವಿ ಸರ್. 1 ಗಂಟೆಗೆ ಇಲ್ಲಿ ಅಡ್ಮಿಟ್ ಆದ್ವಿ. ಅದು 4ನೇ ತಾರೀಕು ಶನಿವಾರ. ಶನಿವಾರ ನಾರ್ಮಲ್ ಆಗುತ್ತೆ, ನಾರ್ಮಲ್ ಆಗುತ್ತೆ ಅಂತೇಳಿ ಶನಿವಾರ ಪೂರ್ತಿ ತಿಂದರು, ನಾವು ತಿಂದರು. ಅಂದ್ರೆ ಆದಿವಾರನೂ ಸಂಡೇನೂ ನಾರ್ಮಲ್ ಆಗುತ್ತೆ ಡೆಲಿವರಿ, ನಿಮಗೆ ದಾರಿ ಇದೆ, ನಾರ್ಮಲ್ ಆಗುತ್ತೆ ಅಂತೇಳಿ. ಆಮೇಲೆ ನಾರ್ಮಲ್ ಆಗಲ್ಲ ಅಂತೇಳಿ ಮತ್ತು ಮಂಡೇ ಮಾರ್ನಿಂಗ್ 4 ಗಂಟೆಗೆ 3:30ಗೆ ಹೇಳಿದರು, ನಾರ್ಮಲ್ ಆಗಲ್ಲ, ಇದು ದಾರಿ ಇಲ್ಲ, ಸಿಜಿಂಗ್ ಮಾಡಬೇಕಾಗುತ್ತೆ, ಆಯಮ್ಗೆ ಆಯಾಸ ಬರ್ತಾಯಿದೆ, ಸಿಜಿಂಗ್ ಮಾಡ್ತೀವಿ ಅಂತೇಳಿ 6ನೇ ತಾರೀಕು ಮಾರ್ನಿಂಗು 4:37ಕ್ಕೆ ಸಿಜಿಂಗ್ ಮಾಡಿದ್ದಾರೆ. ಆ 6ನೇ ತಾರೀಕು ಮಾರ್ನಿಂಗ್ ಸಿಜರಿಂಗ್ ಮಾಡಿದ ಮೇಲೆ ಅವರು ಮತ್ತು ತದನಂತರ ಅವರು 8ನೇ ತಾರೀಕು ಅವ್ರು ಪೈಪ್ ಹಾಕಿಲ್ಲ, ಏನು ಕಾಲ್ಮಡಿ ಹೋಗಿಲ್ಲ. ಕಾಲ್ಮಡಿ ಹೋಗಿಲ್ಲ ಅಂದ್ರೂ 8ನೇ ತಾರೀಕು ಎಲ್ಲ ನಾರ್ಮಲ್ ಇದ್ದಾರೆ ಅಂತೇಳಿ ಒಂದೇ ಗ್ಲುಕೋಸ್ ಬಾಟ್ಲಿ ಏರಿಸಿರೋದು ಅವರು. 8ನೇ ತಾರೀಕಿಗೆ ಡಿಸ್ಚಾರ್ಜ್ ಮಾಡಿದ್ದಾರೆ. ಡಿಸ್ಚಾರ್ಜ್ ಅಂದರೆ ನಾರ್ಮಲ್ ಇದೆ, ಎಲ್ಲ ರಿಪೋರ್ಟು ಎಲ್ಲ ನಾರ್ಮಲ್ ಬಂದಿದೆ, ಏನಿಲ್ಲ ವರಿ ಇಲ್ಲ ಅಂತೇಳಿ 3 ದಿವಸಕ್ಕೆ ಡಿಸ್ಚಾರ್ಜ್ ಮಾಡಿದರು. 8ನೇ ತಾರೀಕು. 8ನೇ ತಾರೀಕು ನಾವು ಡಿಸ್ಚಾರ್ಜ್ ಇನ್ನೂ ಅವ್ರಿಗೆ ಇದಾಗಿಲ್ಲ ಅಂತೇಳಿ ಅದು 8ನೇ ತಾರೀಕು ಡಿಸ್ಚಾರ್ಜ್ ಕಾರ್ಡ್ ಕೊಟ್ಬಿಟ್ರು. ನಾವು ಅವತ್ತು ಹೋಗಲಿಲ್ಲ, ನೈಟ್ ಕೊಟ್ಟರು. ನಾವು ಮಾರ್ನಿಂಗ್ ಹೋದ್ವಿ. ಮತ್ತೆ ಮಾರ್ನಿಂಗ್ 9ನೇ ತಾರೀಕು 10-11 ಗಂಟೆಗೆ ನಾವು ಮತ್ತೆ ಡಿಸ್ಚಾರ್ಜ್ ಮಾಡಿಕೊಂಡು ನಾವು ಮೋಕಕ್ಕೆ ಹೋದ್ವಿ. ಮೋಕಕ್ಕೆ ಹೋದಾಗ ಮತ್ತೆ ನಮಗೆ ಅವ್ರಿಗೆ ಆಯಾಸ ಬಂತು. ಮತ್ತೆ ಒಂದು 3 ಡೇಸ್ ಇದ್ದೀವಿ. ಮತ್ತು ಆಯಾಸ ಕೆಮ್ಮು ಜಾಸ್ತಿ ಆಯ್ತು. ಆಯಾಸ ಕೆಮ್ಮು ಜಾಸ್ತಿ ಆದ ನಂತರ ನಾವು ಮತ್ತೆ ಇಲ್ಲಿ ಅಲ್ಲಿ ಇದ್ರ ಹತ್ರ ಹೆರಿಗೆ ಆಸ್ಪತ್ರೆ ಹತ್ರ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋದ್ರೆ ಎಲ್ಲ ನಾರ್ಮಲ್ ಆಗೈತೆ, ಇನ್ನು ಮತ್ತೆ ಯಾಕೆ ಬಂದ್ರಿ ನೀವು ಹಂಗೆ ಹಿಂಗೆ ಅಂತೇಳಿ 1 ಅವರ್ ನಮ್ಗೆ ಒನ್ ಅವರಲ್ಲ 2 ಅವರ್ಸಲ್ಲಿ ಅಡ್ಮಿಟ್ ಮಾಡ್ಕೊಳ್ಳೋಕೆ ಎಲ್ಲ ನಾರ್ಮಲ್ ಇದೆ, ಮತ್ತೆ ಯಾಕೆ ನೀವು ಬಂದಿರಿ, ಆಯಾಸ ಬರ್ತೈತೆ ಅಂತ ಹೇಳಿದ್ರು ಅವರು ಅಡ್ಮಿಟ್ ಮಾಡ್ಕೊಳ್ಳೋಲ್ಲ. ನಾವು ಹೋಗಿ ಗಲಾಟೆ ಮಾಡಿದಾಗ ಇಲ್ಲಿ ಆಯಾಸ ದಮ್ಮು ಕೆಮ್ಮು ಬರುತ್ತೆ ಅಂತಂತೇಳಿ ಹೇಳಿ ಗಲಾಟೆ ಮಾಡಿದ ನಂತರ 2 ತಾಸು ನಂತರ ಅವರು ನಮ್ಮ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ.
2 ತಾಸು ನಂತರ ಅಡ್ಮಿಟ್ ಮಾಡ್ಕೊಂಡಾಗ ಅದು ಸೀರಿಯಸ್ ಆಗಿದೆ ಅಂತಿದ್ರೆ ಮತ್ತೆ ಅವರೇ ಆಕ್ಸಿಜನಲ್ಲಿ ಇಟ್ಟು ಅಲ್ಲಿಂದ ಅಲ್ಲಿ ಇಡಲಿಲ್ಲ ಅಂತೇಳಿ ಮತ್ತೆ ಈ ಇದಕ್ಕೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ಬೇಕಾಗುತ್ತೆ, ಆಕ್ಸಿಜನ್ನು ಉಸಿರಾಟ ತೊಂದರೆ ಅಂತ ಅವಾಗ ರಿಪೋರ್ಟ್ ಬರೆದು ಮತ್ತೆ ನೈಟು ಇಲ್ಲಿ ಕರ್ಕೊಂಬಂದಿದ್ದಾರೆ. ಅಲ್ಲಿ ನೈಟ್ ಎಷ್ಟು 14ನೇ ತಾರೀಕಿಗೆ ಸಾಯಂಕಾಲದಿಂದ ಟ್ರೀಟ್ಮೆಂಟ್ ಕೊಡ್ತಾಯಿದ್ದಾರೆ. ಇದು ಇನ್ಫೆಕ್ಷನ್ ಆಗಿದೆ ಒಳಗಡೆ, ಹೊಲಿಗೆ ಕರೆಕ್ಟಾಗಿ ಹಾಕಿಲ್ಲ ಅಂತ ತಾವೇ ಒಪ್ಕೊಂಡು ತಾವೇ ಹೇಳಿದ್ದಾರೆ. ಹೊಲಿಗೆ ಕರೆಕ್ಟಾಗಿ ಆಗಿಲ್ಲ, ಅವತ್ತು ಡ್ರೆಸ್ಸಿಂಗ್ ಮಾಡ್ತೀವಿ ಅಂತ ಹೇಳಿದರು. 9 ಡೇಸಿಗೆ ನಿಮ್ಗೆ ಡ್ರೆಸ್ಸಿಂಗ್ ಮಾಡ್ತೀವಿ, ಅವತ್ತೇ ಬನ್ನಿ ಅಂತ ಅವರೇ ಹೇಳಿದರು. ಹಾಗೆ ನಾವು 9 ಡೇಸಿಗೂ ಆಯಾಸನೂ ತೋರ್ಸ್ಕೊಂಡಾಗತ್ತೆ, ಹೊಲಿಗೆ ಹಾಕ್ಸ್ಕೊಂಡು ಹೋಗಾಗತ್ತೆ ಅಂತೇಳಿ ನಾವು ಎರಡೂ ಆಗುತ್ತೆ ಅಂತ ಅವತ್ತೇ ಬಂದ್ವಿ. ಅವತ್ತು ಬಂದಾಗ ಅವ್ರೇನಂದರು, ಹೊಲಿಗೆ ಕರೆಕ್ಟಾಗಿ ಇದಾಗಿಲ್ಲ ಅಂತೇಳಿ, ಹುಚ್ಚಾಕಿ ಇದಾಗಿದೆ ಅಂತ, ಇನ್ಫೆಕ್ಷನ್ ಆಗಿದೆ ಅಂತ ತಾವೇ ಅಂದು ಚೆಕ್ ಮಾಡ್ಕೊಂಬಂದರು. ಇಲ್ಲ ಇನ್ಫೆಕ್ಷನ್ ಆಗಿದೆ, ಕ್ಯೂ ಆಗಿದೆ ಅಂತೇಳಿ ಅಂದದಕ್ಕೆ ಮತ್ತೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತೇಳಿ ಅವಾಗ ಆಯಾಸನೂ ಸ್ಟಾರ್ಟ್ ಆಯ್ತು. ಆಯಾಸ ಸ್ಟಾರ್ಟ್ ಆದಾಗ ಇಲ್ಲಿ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಬಂದರು. ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಬಂದಾಗ ಅವಾಗ ಸ್ಕ್ಯಾನ್ ಮಾಡಿದಾಗ ಅವೆಲ್ಲ ನೋಡಿದಾಗ ಇಲ್ಲ ಇವ್ರಿಗೆ ಕಿಡ್ನಿಗೆ ಎಫೆಕ್ಟ್ ಆಗಿದೆ, ಲಂಗ್ಸ್ ಇನ್ಫೆಕ್ಷನ್ ಆಗಿದೆ, ಮತ್ತು ಸೆಪ್ಸಿಸ್ ಅಂತ ಬರುತ್ತೆ ಇನ್ಫೆಕ್ಷನ್ನು ಒಳಗಡೆ ಅದೆಲ್ಲ ಇನ್ಫೆಕ್ಷನ್ ಅಂತೇಳಿ. ಅದರ ನಂತರ ಡೈರೆಕ್ಟ್ ಲಂಗ್ಸಿಂದ ಹಾರ್ಟ್ಗೂ ವೀಕಾಗಿ ಇದಾಗ್ತಾಯಿದೆ ಅಂತಂತೇಳಿ ಡಯಾಲಿಸಿಸ್ ಒಂದು 7-8 ಡಯಾಲಿಸಿಸ್ ಮಾಡಿ ಎಲ್ಲ ಕಡಿಮೆ ಮಾಡ್ತೀವಿ ಅಂತ 22 ಡೇಸ್ ತದನಂತರ ಈ ಥರ ಆಗಿದೆ ಸರ್ ಡಯಾಲಿಸಿಸ್.
ಯಾವತ್ತು ಡೆತ್ ಆಯ್ತು ಇವತ್ತು?
ಇವತ್ತು ಮಾರ್ನಿಂಗು ಇವತ್ತು ಸಾಯಂಕಾಲ 3:45ಗೆ ಹೇಳಿದರು ಸರ್.
ಅವ್ರ ಹೆಸರೇನು? ಡೆತ್ ಆದವ್ರ ಹೆಸರು?
ಹಾಂ, ರೇಷ್ಮಾ ಬಿ ಅಂತ.
ಡೆತ್ ಆದವ್ರ ಹೆಸರು? ನೀವು ಹಸ್ಬೆಂಡ್ ಅವರು?
ನನ್ನ ಹಸ್ಬೆಂಡ್ ಗೌಸ್ಪೀರ್ ಅಂತ.
ಎಷ್ಟು ವಯಸ್ಸು ಅವ್ರಿಗೆ?
ಅವರಿಗೆ 25 ಇಯರ್ಸ್.
ಮೊದಲೇನಾರ ಸಮಸ್ಯೆ ಇತ್ತು ಅವ್ರಿಗೆ?
ಮೊದಲು ಅವ್ರಿಗೆ ಏನೇನಿಲ್ಲ ಸರ್, ಎಲ್ಲ ರಿಪೋರ್ಟು ನನ್ನ ಹತ್ರ ಇಲ್ಲೇ ಇದೆ. ನೀವು ತಗೊಂಡು ಸ್ಟಾರ್ಟಿಂಗ್ಲಿಂದ ನಾವು ಇಲ್ಲೇ ತೋರ್ಸ್ಕೊತ ಇದೀವಲ್ಲ, ಎಲ್ಲ ರಿಪೋರ್ಟ್ಸು ನಾರ್ಮಲ್ ಇದ್ದಾವೆ. ಎಲ್ಲ ಇದರಲ್ಲಿ ತೋರಿಸ್ದಾಗ್ಲಿದ್ದ ನಮಗೆ ಇದಾದಾಗ್ಲಿದ್ದ ನಿಂತಾಗ್ಲಿದ್ದ ನಮಗೆ ಸ್ಟಾರ್ಟಿಂಗ್ ತೋರಿಸ್ಕೊಂಡಿದ್ವಲ್ಲ, ಅಲ್ಲಿಂದ ಎಲ್ಲ ರಿಪೋರ್ಟ್ಸು ನಾರ್ಮಲ್ ಇದೆ ನಮ್ಮ ಹತ್ರ.
ಎಲ್ಲ ನಾರ್ಮಲ್ ಹೇಳಿ, ಇರಲಿ. ಆಯ್ತು, ಹೇಳಿ ಹೇಳಿ ಹೇಳಿ. ಹಾಂ, ಎಷ್ಟನೇ ಮಗು ಈಗ?
ಇದು ಫಸ್ಟ್ನೇ ಮಗು ಸರ್, ಇದು ಮೊದಲನೇ ಡೆಲಿವರಿ ಇದು.
ಫಸ್ಟ್ನೇ ಡೆಲಿವರಿನಾ?
ಎಲ್ಲ ರಿಪೋರ್ಟ್ಸ್.
ಮಗು ಆರೋಗ್ಯವಾಗಿದೆಯಾ?
ಹಾಂ, ಮಗು ಆರೋಗ್ಯ ಇದೆ, ಮಗು ಆರೋಗ್ಯ ಇದೆ.
ನಿಮ್ಮ ಹೆಸರು?
ಗೌಸ್ಪೀರ್ ಅಂತ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.